Pretha cinema release ಆಗಿ ಮೂರು ದಿನ ಆಗಿದೆ. ಇದ್ರ ಬಗ್ಗೆ ಏನು ಹೇಳಬೇಕು ಅಂದರೆ, ನಮ್ಮ harish raj ಅವರು ತುಂಬ ಅದ್ಭುತವಾಗಿ ಸಿನಿಮಾನ ಮಾಡಿದ್ದಾರೆ. ಕತೆ ಬಗ್ಗೆ ಆಗಲಿ ಅಥವಾ ಅದರ ನಿರೂಪಣೆ ಬಗ್ಗೆ ಆಗಲಿ ಅದನ್ನು ತುಂಬ ಚೆನ್ನಾಗಿ ತಂದಿದ್ದಾರೆ. ನಾನು ಅವ್ರ ಜೊತೆ ಜೊತೆ ಜೊತೆಯಲ್ಲಿ ಮಾಡ್ತಿದ್ದಾಗಿಂದ ಪರಿಚಯ ಆಗಿ ಅವ್ರ ಸಿನಿಮಾದಲ್ಲಿ ಅವಕಾಶ ತೊಗೊಂಡೆ. ಬಟ್ pretha ನಿಜವಾಗ್ಲೂ ಪ್ಯಾರಾನಾರ್ಮಲ್ ಅನ್ನೋ ಕತೆ ಇಟ್ಕೊಂಡು ಅವರು ಭಾಳ ಚೆನ್ನಾಗಿ ಹೆಣೆದಿದ್ದಾರೆ. ಒಬ್ಬ ಡಾಕ್ಟ್ರಾಗಿ ಆ ನಂಬಿಕೆಗಳ ಬಗ್ಗೆ ಅಥವಾ ಆ ತನ್ನ ಹೆಂಡತಿಗೆ ಆ ಸಾವಿದೆಯಲ್ಲ, ಮಗುವಿನ ಸಾವು, ಅದು ಕ್ಯಾರಿ ಆಗೋದು, ಅದನ್ನು ಆ ನೋವಿಂದ ಹೊರಗಡೆ ತರಬೇಕು ಅಂತ ಇನ್ನೊಂದು ಜಾಗಕ್ಕೆ ಬರೋದು, ಅಲ್ಲಿ ಆಕೆ ಕುತೂಹಲಕ್ಕೆ ಇನ್ನೇನೋ ಒಂದು ಆವಾಹನೆ ಆಗೋದು, ಅಂಥ ಸಬ್ಜೆಕ್ಟ್ನೆಲ್ಲ ಇಟ್ಕೊಂಡು ತುಂಬ ಚೆನ್ನಾಗಿ ಸಿನಿಮಾನ ಮಾಡಿದ್ದಾರೆ. ನಾನು ಡಬ್ಬಿಂಗಲ್ಲಷ್ಟೇ ನಾನು ಅದನ್ನು ನೋಡಿದ್ದಿದ್ದು, ಪೂರ್ಣವಾಗಿ ನಾನು ನೋಡಿರಲಿಲ್ಲ. ಈಗ ನೋಡಿದೆ, ಯಾವುದಕ್ಕೂ ಏನೂ ಕಡಿಮೆ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ. ಯಾವುದ್ಯಾವುದೋ ಬೇರೆ ಭಾಷೆಗಳ ಸಿನಿಮಾದಲ್ಲಿ ನಾವು ನೋಡಿಕೊಂಡು ಅದ್ಭುತವಾಗಿದೆ ಅಂತ ಹೇಳ್ತೀವಿ. ನಮ್ಮ ಕನ್ನಡದಲ್ಲಿ ಭಾಳ ಅದ್ಭುತವಾದ ಒಂದು ಸಿನಿಮಾ ಇದು, ಹಾರರ್ಸ್, ಒಳ್ಳೆಯ ಸಿನಿಮಾ. harish raj ಅವರು ತುಂಬ ಶ್ರಮಪಟ್ಟು ಮಾಡಿರುವಂಥ ಒಂದು ಒಳ್ಳೆಯ ಸಿನಿಮಾ. ಇದಕ್ಕೆ ಹೆಚ್ಚು ಪ್ರೇಕ್ಷಕರು ಬರಬೇಕು. ಸಿನಿಮಾ ಯಾವುದೇ ರೀತಿಯಲ್ಲಿ ನಿಮಗೆ ಏನು ಅನಿಸಲ್ಲ, ಒಂದು ಆ ಸಾಂಗ್ ಕೇಳಿ ನೀವು ಅದು ಒಂಥರ ಹೊಸ ರೀತಿಯಲ್ಲಿದೆ. ಕತೆ ತುಂಬ ಚೆನ್ನಾಗಿ ಬಿಚ್ಕೊಳ್ಳುತ್ತೆ. First half, second half, climax ಅಂತೂ ಅದ್ಭುತವಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ನಾನು ಪಾತ್ರ ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇಲ್ಲ, ಬಟ್ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ ಇದು. ನಿಜವಾಗ್ಲೂ ಪ್ರೇಕ್ಷಕರು ಬಂದು ನಮ್ಮ ನಮ್ಮ ಇಡೀ ಎಲ್ಲರೂ ಸೇರಿ ಒಂದು ಕುಟುಂಬದ ರೀತಿಯಲ್ಲಿ ಒಂದು ಸಿನಿಮಾ ಮಾಡಿದ್ದೀವಿ. ಅದನ್ನು ಎಲ್ಲರೂ ಬಂದು ನೋಡಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. Thank you.
Sir, ನಿಮ್ಮ ಪಾತ್ರ ಹೇಗೆ ಅನ್ನಿಸ್ತು ಅಂತ ಸಿನಿಮಾದಲ್ಲಿ?
ನನ್ನ ಪಾತ್ರದ ಬಗ್ಗೆ ಅವರು ಹೇಳಿದರು, ಈ ಥರದ್ದಿದೆ ಪಾತ್ರ ಅಂತ. ನಾನು ಆ ರೀತಿ ಪಾತ್ರ ನಾನು ಮಾಡಿರಲಿಲ್ಲ, ನನಗೆ ಆ ರೀತಿ ಪಾತ್ರ ಮಾಡಿರಲಿಲ್ಲ.
ಇವತ್ತರೆಗೂ ಮಾಡಿಲ್ಲ ನೀವು.
ಬಟ್ ತುಂಬ ಖುಷಿ ಕೊಡ್ತು ನನಗೆ ಆ ಪಾತ್ರ. ಎಲ್ಲೋ ಒಂದು ಕಡೆ ಆ ಗೆಟಪ್ಪಲ್ಲಿ ಆ ಬರೋದು, ನಿಜವಾಗ್ಲೂ ಕೆಲವು ಸಲ ಇಂಥ ಇನ್ಸಿಡೆಂಟ್ಗಳ ಬಗ್ಗೆ ನಾನು ತುಂಬ ಕೇಳಿದ್ದೀನಿ, ಓದಿದ್ದೀನಿ ಕೂಡ. ಅಂಥ ಅನುಭವಗಳು ಆಗಿದೆ ಅಂತ ನಿಜವಾಗಿ ನೇರವಾಗಿ ಹೇಳಿರೋರು ಇದ್ದಾರೆ ನನ್ನ ಜೊತೆಗೆ.
ಅದೆಲ್ಲ ಒಂಥರ ಆ ಮನೆ ನೋಡಿದಾಗ್ಲೇ ನನಗೊಂಥರ ಭಯಂಕರ ಅನ್ನಿಸ್ತು. ಅಲ್ಲಿ ನಿಮಗೆ ನಿಜವಾಗ್ಲೂ ನೀವು ಸಿನಿಮಾದಲ್ಲಿ ಅದೇನೋ ಎಫೆಕ್ಟ್ ಕೊಟ್ಟು ಅಥವಾ ರೀ ರೆಕಾರ್ಡಿಂಗಲ್ಲಿ ಏನೋ ನಿಮ್ಗೆ ಅನಿಸ್ಬೋದು, ನಾವು ಪ್ರೇಕ್ಷಕರಿಗೆ ಆ ಥರ ಅನಿಸ್ಬೋದು. ನೀವೇನೂ ಇಲ್ಲದೆ ಆ ಮನೆ ಹತ್ರ ಕತ್ತಲಲ್ಲಿ ಶೂಟ್ ಮಾಡುವಾಗಲೇ ಎಷ್ಟು ಒಂದು ಒಂದು ರೀತಿನಲ್ಲಿ ವೈಬ್ರೇಷನ್ ಇರ್ತಿತ್ತು, ಏನೋ ಇಲ್ಲೊಂಥರ ಆ ಥರದ ಹಾಂಟಿಂಗ್ ಇರ್ತಿತ್ತಲ್ಲಿ. ಅಂಥದ್ರಲ್ಲಿ ಎಲ್ಲರೂ ಭಾಳ ಭಾಳ ಖುಷಿ ಖುಷಿಯಿಂದ ಅಲ್ಲಿ ಎಲ್ಲರೂ ಸೇರಿ ಇದೊಂದು ಒಳ್ಳೆ ಸಿನಿಮಾ ಆಗಬೇಕು ಅನ್ನೋ ಖುಷಿಯಿಂದ ಆ್ಯಕ್ಟ್ ಮಾಡಿದ್ವಿ. ಆ ವಾತಾವರಣನೂ ತುಂಬ ಚೆನ್ನಾಗಿತ್ತು. ನನಗೆ ಭಾಳ ಖುಷಿ ಆಯಿತು ಆ ಪಾತ್ರ ಮಾಡಿ. harish raj ಅವ್ರಿಗೆ ನಾನು ನಿಜವಾಗ್ಲೂ thanks ಹೇಳಬೇಕು, ನನಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಅದರಲ್ಲಿ.
ಎಷ್ಟು ಮಂತ್ರಗಳು ಹೇಳಿದ್ರಿ ಸರ್ ಸಿನಿಮಾದಲ್ಲಿ? ಎಷ್ಟು ಮಂತ್ರಗಳು ಹೇಳಿದ್ರಿ
ಮಂತ್ರಗಳು ಮಂತ್ರವಾದಿಗಳಿಗೆ ಬರುತ್ತೆ, ಬಟ್ ನನಗೆ ಮಂತ್ರಗಳು ಬರ್ತಿರ್ಲಿಲ್ಲ. ಹಾಗಾಗಿ ಎಷ್ಟರ ಮಟ್ಟಿಗೆ ಮಾಡ್ಬೋದು ಅಷ್ಟರ ಮಟ್ಟಿಗೆ ನಾನು ಆ್ಯಕ್ಟ್ ಮಾಡಿದ್ದೀನಿ ನನ್ನ ಪರಿಮಿತಿಗೆ.
ಸರ್? ಜೊತೆಗೆ ಆ, harish raj ಅವ್ರ ಜೊತೆ ಆಕ್ಟಿಂಗ್ ಮಾಡೋದು ಬೇರೆ, ಅವ್ರ ಡೈರೆಕ್ಷನಲ್ಲಿ ಕೆಲಸ ಮಾಡಿದ್ದು ಒಂದು ಅನುಭವ ಅಂತ ಹೇಳೋದು.
ತುಂಬ ಒಳ್ಳೆಯ ಅನುಭವ. ಕೂಲ್ ಸರ್, ನೀವು ಬನ್ನಿ ಒಂದು ಪಾ ನನ್ನ ನನ್ನ ಗೆಟಪ್ ಹಾಕಿದ ತಕ್ಷಣ ನನಗೆ ತುಂಬ ಖುಷಿ ಆಯಿತು. ಸರ್ ನೀವು ಮಾಡ್ತೀರಿ, ಆರಾಮ್ಸೆ ಮಾಡಿ. ನನಗೆ ಡೈಲಾಗ್ಸ್ ಹೇಳ್ಕೊಟ್ರು, ಯಾವ ರೀತಿ ಏನು ಅಂತ ಅನ್ನೋದನ್ನು ನನಗೆ ಗೈಡ್ ಮಾಡಿದ್ರು. ತುಂಬ ಕೂಲಾಗಿ ತುಂಬ ಕೂಲಾಗಿ ಅವರು ಅವರು ನನ್ನ ಸೀನ್ಗಳನ್ನು ಬಿಟ್ಟು ನಾನು ಇವತ್ತು ಸಿನಿಮಾದಲ್ಲಿ ನೋಡಿದಾಗ ಇಷ್ಟು ಆರಾಮಾಗಿ ಹೋಗಿದೆ ಆ ಸಿನಿಮಾ ಅಂತಂದರೆ, ಆ ಸೆಟ್ಟಲ್ಲೂ ಅಷ್ಟೇ ಯಾರಿಗೂ ಏನೂ ಟೆನ್ಷನ್ ಕೊಡ್ತಿರ್ಲಿಲ್ಲ. ಅವರು ಎಷ್ಟು ಬೇಕೋ ಅಷ್ಟನ್ನು ಎಲ್ಲರಿಂದನೂ ತೊಗೊಂಡಿದ್ದಾರೆ ಕೆಲಸನ, ಅಷ್ಟೇ ಕೂಲಾಗಿ ತೊಗೊಂಡಿದ್ದಾರೆ. ಹಾಗಾಗಿ ಈ ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿದೆ.
ಸರ್, ಹಾರರ್ ಜಾನರ್ ಅಂದಾಗ ಪ್ರೆಡಿಕ್ಟಬಲ್ ಅಂತ ಅನ್ನಿಸ್ತಾ ನಿಮಗೆ ಕೂತ್ಕೊಂಡು ನೋಡಿದಾಗ?
ಹಾಂ, ಇಲ್ಲ, ಕೆಲವು ಸಂದರ್ಭದಲ್ಲಿ ನನಗೆ ಶಾಕ್ ಆಯಿತು. ಈ ನಾನು ಪ್ರಿಡಿಕ್ಟ್ ಮಾಡೇ ಇರಲಿಲ್ಲ. ಅವರಂತೂ ವಯಸ್ಸಾದವ್ರ ಬಗ್ಗೆ ನನಗೆ ಆ ಕಲ್ಪನೆಯೇ ಇರಲಿಲ್ಲ. ಏನೋ ಮ ಓಕೆ, ಆ ಪ್ರಿಡಿಕ್ಟಬಲ್ ಆಗಿರಲಿಲ್ಲ ಅದು. ನಿಮಗೆ ಕೆಲವು ಸಲ ಹಂಗೆ ಅನಿಸೋದೇ ಇಲ್ಲ, ಆ ರೀತಿ ಇದೆ ಕ್ಲೈಮ್ಯಾಕ್ಸ್. ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ನೀವು ಒಂದು ಸಲ ನೋಡಿದ್ರೇ ಗೊತ್ತಾಗೋದು, ಓ ಇದು ಹಿಂಗಾಗೋಯ್ತಾ ಹಿಂಗಾಗೋಯ್ತಾ ಅದು ನಿಮ್ಗೆ ಅನಿಸ್ಬಿಡತ್ತೆ.